ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರಿಗೆ ಧೈರ್ಯ ತುಂಬಲು ಜೆಡಿಎಸ್ ಪಕ್ಷದ ವತಿಯಿಂದ ಹಮ್ಮಿಕೊಂಡಿರುವ ಧರ್ಮ ಸತ್ಯ ಯಾತ್ರೆಗೆ ಚನ್ನರಾಯಪಟ್ಟಣದ ನಲವತ್ತುಡಿ ಆಂಜನೇಯ ದೇವಸ್ಥಾನದ ಮುಂಭಾಗ ಶಾಸಕ ಸಿಎನ್ ಬಾಲಕೃಷ್ಣ ಚಾಲನೆ ನೀಡಿ ಮಾತನಾಡಿದರು ವೀರೇಂದ್ರ ಹೆಗ್ಗೆ ಸತ್ಯಯಾತ್ರೆಗೆ ಜೆಡಿಎಸ್ ಪಕ್ಷ ಇಡೀ ರಾಜ್ಯ ಇವತ್ತು ಧರ್ಮಸ್ಥಳಕ್ಕೆ ಸತ್ಯಯಾತ್ರೆಯನ್ನು ಮುಂದಿರುವಂತಹ ಈ ಶುಭ ಸಂದರ್ಭದಲ್ಲಿ ನಮ್ಮ ಚಂದ್ರಾಯಪಟ್ಟಣ ತಾಲೂಕಿನಲ್ಲಿ ಆಂಜನೇಯ ಸ್ವಾಮಿಯ ಸನ್ನಿಧಿಯಿಂದ ಇವತ್ತು ನಾವು ಸತ್ಯಯಾತ್ರೆಯಲ್ಲಿ ಪಾಲ್ಗೊಳ್ತಕ್ಕಂಥದಕ್ಕೆ ಒಂದು ಸಾವಿರಕ್ಕಿಂತರೂ ಹೆಚ್ಚು ಭಕ್ತರು ಹೋಗ್ತಕ್ಕಂಥದಕ್ಕೆ ಇವತ್ತು ಅವಕಾಶ ಮಾಡಿಕೊಡ್ಲಾಗಿದೆ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಈ ದೇಶದ ಧಾರ್ಮಿಕ ಕೇಂದ್ರ ಇದು ರಾಜ್ಯಕ್ಕೆ ಅಲ್ಲ ಈ ದೇಶ ಮತ್ತು ಅಂತಾರಾಷ್ಟ್ರದಲ್ಲೂ ಕೂಡ ನಮ್ಮ ಹಿಂದೂ ಧರ್ಮೀಯರು ಬಂದು ಮಂಜುನಾಥನ ಸನ್ನಿಧಿಗೆ ಬಂದು ಪೂಜಾ ಫಲವನ್ನು ಪಡಿತಕ್ಕಂಥ ಒಂದು ವಿಷಯ ಕರ್ಮಕ್ಷೇತ್ರ ಅಲ್ಲಿ ಕೆಲವರ ಕುಟುಂಬಕ್ಕಿನಿಂದ ಇವತ್ತು ಏನು ಐ ಟಿ ರಚನೆ ಆಗುವಂಥ ಒಂದು ಸೇಷ ಆಯಿತು ಅದನ್ನು ನಾವು ಕೂಡ ಈ ಸಂದರ್ಭದಲ್ಲಿ ಖಂಡಿಸಬೇಕಾಗ್ತದೆ ಈ ಪ್ರಪಂಚದಲ್ಲಿ ಧರ್ಮ ಎಂಬತಕ್ಕಂಥದ್ದು ಏನಾದರೂ ಅಡಿಗೆ ಕ್ಷೇತ್ರ ಯಾವ್ದಾದ್ರು ಇದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಹೇಳಬೇಕಾಗ್ತದೆ ಈಗ ಗ್ರಾಮೀಣಾಭಿವೃದ್ಧಿ ಯೋಜನೆ ಮೂಲಕ ಶಕ್ತಿ ಸಂಘಗಳ ಮೂಲಕ ಮಧ್ಯವರ್ಜನ ಶಿಬಿರಗಳ ಮೂಲಕ ಜಲಸಂವರ್ಧನ ಯೋಜನೆಗಳ ಮೂಲಕ ಇವತ್ತು ಹೈನುಗಾರಿಕೆ ಅಭಿವೃದ್ಧಿಗೆ ಪೂರಕವಾದಂಥ ಕಾರ್ಯಕ್ರಮಗಳ ಮೂಲಕ ಶೈಕ್ಷಣಿಕವಾಗಿ ಇವತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡುವಂಥ ಎಲ್ಲ ಸಮಾಜಮುಖಿಯಾದಂಥ ಧಾರ್ಮಿಕ ಮುಖಿಯಾದಂಥ ಕಾರ್ಯಕ್ರಮಗಳು ಶ್ರೀ ಕ್ಷೇತ್ರದಲ್ಲಿ ಇವತ್ತು ಪುರಾತನ ಕಾಲದಿಂದಲೂ ಕೂಡ ಇವತ್ತು ನಡ್ಕೊಂಡಿರ್ತಕ್ಕಂಥ ಪೂಜೆ ವೀರೇಂದ್ರ ಗೌಡ ಇವತ್ತು ಎಂದೇ ಆಶೀರ್ವಾದವನ್ನು ಮಾಡಿದ್ದಾರೆ ಅತಿವೃಷ್ಟಿ ಅನಾವೃಷ್ಟಿಯಾದಂಥ ಸಂದರ್ಭದಲ್ಲಿ ಯಾವುದಾರು ಒಂದು ಧಾರ್ಮಿಕ ಕ್ಷೇತ್ರ ಇಪ್ಪತ್ತೈದು ಕೋಟಿ ರೂಪಾಯಿನ ರಾಜ್ಯ ಸರ್ಕಾರ ನೀಡಿದಂಥ ಒಂದು ಕ್ಷೇತ್ರ ಯಾವುದಾರು ಇದ್ದರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಎಂತಕ್ಕಂಥದ್ದನ್ನು ನಾವು ಹೇಳಬೇಕಾಗ್ತದೆ ಅಂಥ ಕ್ಷೇತ್ರಕ್ಕೆ ಕೆಲವರು ಕೆಲವರು ಅಲ್ಲಿಯ ಒಂದು ಅಪಚಾರವನ್ನು ಉಂಟು ಮಾಡುವಂಥ ಒಂದು ವ್ಯವಸ್ಥೆ ಯಾಕೆಂದರೆ ಹನ್ನೊಂದು ವರ್ಷಗಳಿಂದ ಹಿಂದಲೇ ಇದ್ದಂಥದ್ದಕ್ಕೆ ಕುಂಬಕ್ಕು ನೀಡಿ ಇವತ್ತು ಆ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಖಂಡಿಸ್ಬೇಕಾಗ್ತದೆ ಯಾಕೆಂದರೆ ನಾವು ಸಾಮಾನ್ಯವಾಗಿ ಯಾವುದಾದ್ರೂ ಸತ್ಯಕ್ಕೆ ಹತ್ತಿರವಾದಂಥ ವಿಚಾರಗಳು ಇವತ್ತು ಒಂದು ಧರ್ಮಸ್ಥಳದ ಮೂಲಕ ನಾವು ಧಾರ್ಮಿಕತೆಯನ್ನು ನಾವು ಅನುಸರಿಸಿಕೊಂಡು ವಿಶೇಷವಾಗಿ ಹೊಂದಿದ್ದೇವೆ ಏಕೆಂದರೆ ಅನಾಮಿಕರಿಗೆ ಹಿಂದೆ ಯಾರು ಕುಮ್ಮಕ್ಕನ್ನು ಕೊಟ್ಟಿದ್ದಾರೆ ಇದಕ್ಕೆ ಇದರಿಂದ ಇದಕ್ಕೆ ಪ್ರೋತ್ಸಾಹ ನೀಡ್ತಕ್ಕಂಥ ಯಾರು ಅವ್ರನ್ನ ಹುಡುಕಿ ತಂದು ಅವ್ರಿಗೆ ಶಿಕ್ಷೆಗೊಳಗೆ ಮಾಡುವಂಥ ಕೆಲಸವನ್ನು ಕೂಡ ಮಾಡಬೇಕಾಗಿದೆ ಇವತ್ತು ಇವತ್ತು ಎಸ್ ಐ ಟಿ ರಚನೆ ಏನು ಯಾರೋ ಒಂದು ಅನಾಮಿಕ ಹೇಳಿದ ತಕ್ಷಣವೇ ಇವತ್ತು ಸರ್ಕಾರಗಳು ಅದರ ತೀರ್ಮಾನ ಮಾಡಬೇಕಾದ್ರೆ ಕೂತು ಮಲಗಬೇಕಾಗಿತ್ತು ಏಕೆಂದರೆ ದಿನ ದಿನ ನಾವು ಒಂಥರ ಎಲ್ಲ ಟಿ ವಿನಲ್ಲಿ ನೋಡಿ ಆತಂಕಕಾರಿಯಾದಂಥ ಬೆಳವಣಿಗೆ ಬೆಳೀತಕ್ಕಂಥದಕ್ಕೆ ಅವಕಾಶ ಆದಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಖಂಡಿಸಬೇಕಾಗ್ತದೆ ನಾವೆಲ್ಲರೂ ಕೂಡ ಶ್ರೀ ಕ್ಷೇತ್ರದಲ್ಲಿ ಏನು ಅಪಪ್ರಚಾರಕ್ಕೆ ಕೆಲವರು ಷಡ್ಯಂತ್ರವನ್ನು ರೂಪಿಸಿದ್ರು ಅದನ್ನು ಖಂಡಿಸಿ ಇವತ್ತು ಶ್ರೀ ಕ್ಷೇತ್ರಕ್ಕೆ ಹೋಗಿ ಮಂಜುನಾಥನ ಒಂದು ಆಶೀರ್ವಾದವನ್ನು ಪಡೆದು ಪೂಜ್ಯ ವೀರೇಂದ್ರ ಹೆಗ್ಡೆ ಅವ್ರಿಗೆ ಪೂರ್ಣ ಬೆಂಬಲವನ್ನು ನೀಡುವಂಥದ್ದಕ್ಕೆ ಇವತ್ತು ಉದಾಹರಣೆಗೆ ನಮ್ಮ ಕ್ಷೇತ್ರದಲ್ಲಿ ಎಷ್ಟು ಕಾರ್ಯಕ್ರಮಗಳು ಇವತ್ತು ಧಾರ್ಮಿಕ ಜಾಗೃತಿ ಆಗ್ತಿದೆ ಹೈನುಗಾರಿಕೆಗೆ ಅಭಿವೃದ್ಧಿ ಕೊಟ್ಟಿದ್ದಾರೆ ಕೆರೆಗಳನ್ನು ಉಳೆತ್ತಿ ಅಂತರ್ಜಲವನ್ನು ವೃದ್ಧಿಗೆ ಮಾಡಿದ್ದಾರೆ ಇವತ್ತು ಸಾಮಾಜಿಕ ಬದುಕನ್ನು ಕಟ್ಕೊಳ್ಳಿಕ್ಕೆ ಮಧ್ಯವರ್ಜನ ಶಿಬಿರಗಳನ್ನು ಮಾಡಿ ಶಕ್ತಿ ತುಂಬುವಂಥ ಕೆಲಸ ಮಾಡಿದ್ದಾರೆ ಸಾಮೂಹಿಕ ಸತ್ಯನಾರಾಯಣ ಪೂಜೆಗಳನ್ನು ಮಾಡಿ ಧಾರ್ಮಿಕವಾಗಿ ಒಂದು ಶಕ್ತಿಯುತವಾಗಿ ಒಂದು ಒಳ್ಳೆಯ ದಾರಿನಲ್ಲಿ ಹೋಗ್ತಕ್ಕಂಥದಕ್ಕೆ ಇವತ್ತು ವಿಶೇಷವಾಗಿ ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥ ಒಂದು ಎರಡ ಮೂರ ಇವತ್ತು ಈ ರಾಜ್ಯದಲ್ಲಿ ಸುಮಾರು ಮೊನ್ನೆ ಇನ್ನೂರ ಮೂವತ್ತೊಂದು ಜನರಿಗೆ ನಮ್ಮ ಕ್ಷೇತ್ರದಲ್ಲಿ ಶಿಷ್ಯ ವೇತನವನ್ನು ಕೊಡುವಂಥ ಕಾರ್ಯಕ್ರಮವನ್ನು ಮಾಡಿದ್ವಿ ಈ ರಾಜ್ಯದಲ್ಲಿ ಸುಮಾರು ನೂರ ಐವತ್ತೆರಡು ಕೋಟಿನ ವಾರ್ಷಿಕವಾಗಿ ಇವತ್ತು ಶಿಕ್ಷ ನಮ್ಮ ಮಕ್ಕಳಿಗೆ ಒಂದು ಶಿಷ್ಯ ವೇತನವನ್ನು ಕೊಡ್ತಾ ಇರತಕ್ಕಂಥ ಕ್ಷೇತ್ರ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಯಾಕೆಂದರೆ ಧರ್ಮಸ್ಥಳಕ್ಕೆ ಹೋದವರು ಯಾರು ಕೂಡ ಬರಿಗೈನಲ್ಲಿ ಬರಲ್ಲ ದೇವಸ್ಥಾನಕ್ಕೆ ಒಂದು ಕೋರಿಕೆ ಸಲ್ಲಿಸಿದರೆ ಇಬ್ಬರು ಎರಡು ಸಾವಿರ ಮೂರು ಸಾವಿರ ಮೂರು ಲಕ್ಷ ಕೊಡಿಸುವಂತಹ ಕೆಲಸ ಮಾಡುವಂಥ ಕ್ಷೇತ್ರ ವಿಶೇಷವಾಗಿ ಆ ಧರ್ಮ ಕ್ಷೇತ್ರದ ಗೌರವಕ್ಕೆ ಮುಂದೆ ಚ್ಯುತಿ ಆಗಬಾರ್ದು ಇವತ್ತೇನಾದ ಅಪಚಾರ ಮಾಡಿರ್ತಕ್ಕಂಥವ್ರಿಗೆ ಆ ಷಡ್ಯಂತ್ರಕ್ಕೆ ಇವತ್ತು ರಾಷ್ಟ್ರೀಯ ಇನ್ವೆಸ್ಟಿಗೇಷನ್ ಅಥಾರಿಟಿಗೆ ಇದನ್ನು ವಹಿಸಿ ಅದಕ್ಕೆ ಇನ್ನೂ ಕೂಡ ಕಠಿಣ ಕ್ರಮವನ್ನು ಇದರಿಂದ ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ತಗಬೇಕು ಅಂತ ನಾವು ಈ ಮೂಲಕ ಒತ್ತಾಯ ಮಾಡ್ತೇವೆ ಇವತ್ತು ಈಗ ಜಾತಾ ಹೋಗ್ತಾ ಇದ್ದೇವೆ ಈಗಾಗಲೇ ಮೊನ್ನೆ ನಿಖಿಲ್ ಕುಮಾರಸ್ವಾಮಿಯವರು ನಲ್ಲಿ ಈಗಾಗಲೇ ಚಂದ್ರಾಯಪಟ್ಟಣ ಬಿಟ್ಟು ಮುಂದೆ ಸಾಗಿರುವಂಥ ಹಿನ್ನೆಲೆಯಲ್ಲಿ ಅವ್ರ ಜೊತೆಯಲ್ಲಿ ಇವತ್ತು ಧರ್ಮಸ್ಥಳಕ್ಕೆ ಸಾಕ್ತಾ ಇದೀವಿ ನಿರ್ವಿಘ್ನವಾಗಿ ಈ ಒಂದು ಧರ್ಮಸ್ಥಳ ಅಸತ್ಯ ಯಶಸ್ವಿಯಾಗಿ ಆ ಕ್ಷೇತ್ರದ ಗೌರವ ಇನ್ನೂ ಕೂಡ ಉನ್ನತ ಮಟ್ಟಕ್ಕೆ ಬರುವಂತ ಅವಕಾಶ ಆಗಲಿ ಅಂತ ಶ್ರೀ ಶ್ರೀ ಮಂಜುನಾಥ ಸ್ವಾಮಿಯನ್ನ ಪ್ರಾರ್ಥನೆಯನ್ನ ಮಾಡಿ ಶುಭ ಕೋರ್ತಾ ಇದ್ದೇನೆ